Guarantee guarantee guarantee. ಇದು Guarantee News. ನಾನು ಧನುಶ್ರೀ. ಬಾಲಿವುಡ್ ನಟ ಗೋವಿಂದ ಹಾಗೂ ಸುನೀತಾ ಅವರು ಮದುವೆಯಾಗಿ 40 ವರ್ಷಗಳಾದ ಮೇಲೆ ಡಿವೋರ್ಸ್ ಬಯಸ್ತಿರೋದು ಯಾಕೆ? ಇಬ್ಬರು ನಡುವಿನ ವೈಮನಸ್ಸಿಗೆ ಕಾರಣವಾದ ವಿಷಯ ಕೇಳಿದ್ರೆ ನಿಮಗೆ ತಮಾಷೆ ಅನ್ಸ್ಬಹುದು. ಆದ್ರೆ ಇದೇ ಕಾರಣವಾಯ್ತು ಅಂದ್ರೆ ನೀವು ನಂಬಲೇಬೇಕು. ಗೋವಿಂದ ಅವರ ಪತ್ನಿ ಸುನೀತಾ ಅವರು ಇದರ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಏನು ಆ ಕಾರಣ? ಇಲ್ಲಿದೆ ನೋಡಿ ಡೀಟೇಲ್ಸ್. ಸಣ್ಣ ಪುಟ್ಟ ವಿಷಯಗಳಿಗೂ ಡಿವೋರ್ಸ್ ತೆಗೆದುಕೊಳ್ಳೋ ಜಮಾನದಲ್ಲಿ ಬದುಕ್ತಾ ಇದ್ದೀವಿ. ಎಂತೆಂತ ಕಾರಣಗಳಿಗೆ ಡಿವೋರ್ಸ್ ಕೊಡ್ತಾರೆ ಅಂದ್ರೆ ಆ ಕಾರಣ ಕೇಳಿದ್ರೇನೆ ನಗು ಬರುತ್ತೆ, ಅಯ್ಯೋ ಅನ್ಸಿರುತ್ತೆ. ಇತ್ತೀಚೆಗೆ ಸೆಲೆಬ್ರಿಟಿಗಳ ಡಿವೋರ್ಸ್ಗಳು ಹೆಚ್ಚಾಗ್ತಾ ಇದ್ದು, ಇವರು ಕೊಡೋ ಕಾರಣಗಳು ಈಗ ಬಾಲಿಶ ಅನ್ಸೋಕೆ ಶುರುವಾಗಿದೆ. ಇತ್ತೀಚೆಗೆ ಡಿವೋರ್ಸ್ ಪಡೆದ ಬಾಲಿವುಡ್ ನಟ ರಾಜಕಾರಣಿ ಗೋವಿಂದ ಅವರ ಕೇಸ್ ಕೂಡ ತುಂಬಾನೇ ಚರ್ಚೆಯಾಗ್ತಾ ಇದೆ. ಇದಕ್ಕೆ ಕಾರಣ ಗೋವಿಂದ ಹಾಗೂ ಸುನೀತಾ ಮದುವೆಯಾಗಿ ಹತ್ತಿರ ಹತ್ತಿರ 40 ವರ್ಷ ಆಗ್ತಾ ಇದೆ. ಈ ಟೈಮ್ನಲ್ಲಿ ಡಿವೋರ್ಸ್. ಮನೆಯಲ್ಲಿ ತಾರುಣ್ಯ ದಾಟಿ ಮದುವೆಯಾಗೋ ಹೊಸ್ತಿಲಲ್ಲಿರೋ ಮಕ್ಕಳಿರೋ ಟೈಮಲ್ಲಿ ಡಿವೋರ್ಸ್ ಯಾಕೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಇಬ್ಬರ ನಡುವಿನ ವೈಮನಸ್ಸಿಗೆ ಕಾರಣ ಏನು ಅನ್ನೋದು ಈಗ ರಿವೀಲ್ ಆಗಿದೆ. ಗೋವಿಂದ ಹಾಗೂ sunita divorce ಸುದ್ದಿ 3 ದಿನದಿಂದ ಹರಿದಾಡ್ತಾ ಇದೆ. ಆದ್ರೆ ಇಬ್ಬರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿ ಹೆಚ್ಚು ಕಡಿಮೆ 6 ತಿಂಗಳಾಗಿದೆ. ಇನ್ನು ಅಚ್ಚರಿಯ ವಿಷಯ ಅಂದ್ರೆ ಈ ಜೋಡಿ ದೂರಾಗಿ ಆಗ್ಲೇ 10 ವರ್ಷ ಆಗಿದೆ. ಹೌದು, ಸುನೀತಾ ಹಾಗೂ ಗೋವಿಂದ ಬೇರೆ ಬೇರೆಯಾಗಿ ಬೇರೆ ಬೇರೆ ಮನೆಗಳಲ್ಲಿ ವಾಸ ಮಾಡೋಕೆ ಶುರು ಮಾಡಿ ಆಗ್ಲೇ 10 ವರ್ಷಗಳೇ ಕಳೆದಿವೆ. ಆದ್ರೆ ಈ ಸುದ್ದಿ ಪ್ರಪಂಚಕ್ಕೆ ಗೊತ್ತಿರಲಿಲ್ಲ. ಇಬ್ಬರು ಒಟ್ಟಾಗಿಯೇ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ತಾ ಇದ್ರು. ಇಬ್ಬರು ಒಟ್ಟಾಗಿಯೇ ಕಳೆದ ವರ್ಷ ನೇಪಾಳಕ್ಕೆ ತೆರಳಿ ಪಶುಪತಿನಾಥನ ದರ್ಶನ ಪಡೆದು ಬಂದಿದ್ರು. ಆದ್ರೆ ಇಬ್ಬರು ಒಟ್ಟಿಗೆ ವಾಸ ಮಾಡ್ತಾ ಇರ್ಲಿಲ್ಲ. ಅಷ್ಟಕ್ಕೂ ಈ ಇಬ್ಬರು ಒಟ್ಟಿಗೆ ವಾಸ ಮಾಡದೆ ಇರಲು ಕಾರಣವೇನು ಗೊತ್ತಾ? ಈ ಕಾರಣ ಕೇಳಿದ್ರೆ ನಿಮಗೂ ತಮಾಷೆ ಅನ್ನಿಸಬಹುದು.
ಗೋವಿಂದ ಹಾಗೂ ಸುನೀತಾ ತಮ್ಮಿಬ್ಬರು ಮಕ್ಕಳಾದ ಟೀನಾ ಹಾಗೂ ಯಶವರ್ಧನ್ ಜೊತೆ ವಾಸ ಮಾಡ್ತಾ ಇದ್ರು. ಗೋವಿಂದ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಗೋವಿಂದ ಮನೆಗೆ ಕಾರ್ಯಕರ್ತರು, ಜನರು ಪ್ರತಿನಿತ್ಯ ಭೇಟಿ ನೀಡ್ತಾ ಇದ್ರು. ಈ ಸಂದರ್ಭದಲ್ಲಿ ಪತ್ನಿ ಸುನೀತಾ ಹಾಗೂ ಮಗಳು ಟೀನಾ ತುಂಡು ಬಟ್ಟೆಗಳಲ್ಲಿ ಮೊದಲಿದ್ದಂತೆ ಹಾಯಾಗಿ ಇರೋಕೆ ಆಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಪ್ರೈವಸಿ ಇಲ್ಲ ಅನಿಸೋಕೆ ಶುರು ಆಗಿತ್ತು. ಪ್ರೌಢಾವಸ್ಥೆಗೆ ಬಂದಿದ್ದ ಮಗಳು ಟೀನಾ ತನ್ನಿಷ್ಟದಂತೆ ಮನೆಯಲ್ಲಿ ಶಾರ್ಟ್ಸ್ ಹಾಗೂ ಸ್ಕರ್ಟ್ಗಳನ್ನ ತೊಟ್ಟು ಇರೋದಕ್ಕೆ ಆಗ್ತಾ ಇರ್ಲಿಲ್ಲ. ಇಷ್ಟೇ ಸಾಲದೆಂಬಂತೆ ಬಾಲಿವುಡ್ನ ನಟ ನಟಿಯರ ಮಕ್ಕಳು ಇದೇ ತರ ಮಾಡ್ರನ್ ಡ್ರೆಸ್ಗಳನ್ನ ತೊಟ್ಟಾಗ ಸೆಲೆಬ್ರಿಟಿ ಮಕ್ಕಳು ಅನ್ನೋ ಕಾರಣಕ್ಕೆ ಒಪ್ಪಿಕೊಳ್ತಾ ಇದ್ರು. ಆದ್ರೆ ಗೋವಿಂದ ಪೊಲಿಟಿಷಿಯನ್ ಅನ್ನೋ ಕಾರಣಕ್ಕೆ ಮಗಳು ಟೀನಾ ಬಟ್ಟೆ ಟೀಕೆಗಳಿಗೆ, ಸುದ್ದಿಗಳಿಗೆ ಕಾರಣ ಆಗ್ತಾ ಇತ್ತು. ಇದೇ ಕಾರಣಕ್ಕೆ ಮನೆಯ ಮುಂಭಾಗದಲ್ಲೇ ಗೋವಿಂದ ಆಫೀಸ್ ತೆರೆದ್ರು. ಆದ್ರೆ ಸುನೀತಾ ಬಯಸುತ್ತಿದ್ದ ಪ್ರೈವಸಿ ಸಿಗಲೇ ಇಲ್ಲ. ಇಂಥದ್ದೇ ಕಾರಣಗಳಿಗೆ ಸುನೀತಾ ಬೇರೆ ಮನೆ ಮಾಡಿದ್ರು. ಆಗಿನಿಂದಲೇ ಗೋವಿಂದ ಹಾಗೂ ಸುನೀತಾ ನಡುವೆ ಭಿನ್ನಾಭಿಪ್ರಾಯ ಮೂಡಿ ಈಗ ಡಿವೋರ್ಸ್ ಹಂತಕ್ಕೆ ಬಂದು ನಿಂತಿದೆ.
ನೋಡಿದ್ರಿ ಅಲ್ಲ, ಇತ್ತೀಚೆಗೆ ಮದುವೆ ಆದವರು ಇಂತಹ ಚಿಕ್ಕ ಪುಟ್ಟ ವಿಷಯಗಳಿಗೆ ಡಿವೋರ್ಸ್ ತಗೊಳ್ಳೋದು ಸರ್ವೇ ಸಾಮಾನ್ಯ ಆಗಿದೆ. ಆದ್ರೆ ಇವರು ಮದುವೆಯಾಗಿ 40 ವರ್ಷಗಳಾದ ಮೇಲೆ ಇಂತಹ ಒಂದು ಸಿಲ್ಲಿ ರೀಸನ್ಗೋಸ್ಕರ ಡಿವೋರ್ಸ್ ತಗೊಳ್ತಾ ಇರೋದು ನಿಜವಾಗ್ಲೂ ಬೇಜಾರಿರೋ ವಿಷಯವೇ ಹೌದು. ಅದರಲ್ಲೂ ಇವರೊಬ್ಬ ಸ್ಟಾರ್ ನಟ ಹಾಗೂ ರಾಜಕಾರಣಿ ಆಗಿರೋ ಇವರು ಇಂತಹ ಚಿಕ್ಕ ವಿಚಾರಕ್ಕಾಗಿ ಡಿವೋರ್ಸ್ ತಗೊಳ್ತಾ ಇರೋದು ನಿಜಕ್ಕೂ ವಿಪರ್ಯಾಸವೇ ಹೌದು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.